ಹಾಡ ಕೇಳ್ತಾರ ಅನ್ನೋದು ಇಬ್ಬರಿಗೆ ಫೋನ್ ಐತಿ ನಿಮ್ಮದು.
ಹೌದು.
ಬಾಳ ಹೆಚ್ಚು ಹೇಳುವಂತ ಅವಶ್ಯಕತೆ ನಮ್ದೇನಿಲ್ಲ.
ಹೌದು ಹೌದು.
ಇನ್ನೇನಪ್ಪಾ ಅಂತ ಕೇಳಿದ್ರ, ಮೂರು ಹೆಣ್ಣಿಗೆ ಸಂಬಂಧಪಟ್ಟಂಗ, ಮೂರು ಗಂಡಿಗೆ ಸಂಬಂಧಪಟ್ಟಂಗ ಆರು ಪ್ರಶ್ನೆಗಳನ್ನ ಕೇಳಬೇಕು.
ಯಾಕ? ಹೌದು. ಹೌದು ಹೌದು.
ಆರು ಪ್ರಶ್ನೆಗಳನ್ನ ಕೇಳಬೇಕು. ಆ ಪ್ರಶ್ನೆ ಹೆಂಗಿರ್ಬೇಕಂತಂದ್ರೆ ನೀವು ಬರೆದು ಕೊಡುವತ್ತಿನ ಘರ್ಷಣೆ ರೂಪದಾಗ ಬರೆದು ಕೊಡ್ಬೇಕು.
ಅಲ್ಲಲ್ಲ.
ಫುಲ್ ಪಾಯಿಂಟ್ ಇದ್ದಾಗ ಬೇಡ.
ಹೌದು.
ಫುಲ್ ಪಾಯಿಂಟ್, ಫುಲ್ ಪಾಯಿಂಟ್ ಬೇಡ. ಘರ್ಷಣೆ ರೂಪದೊಳಗ.
ಸವಾಲು.
ಹಾ, ಘರ್ಷಣೆ ರೂಪದೊಳಗ ಸವಾಲ್ ಏನೈತ್ಲ, ನೀವಾರು ನೀವಾರು ಸವಾಲ್ ಮಾಡ್ರಿ.
ಹೌದು.
ಈ ಗೊತ್ತಿರ್ತಕ್ಕಂತ ಮಂದಿ ಹೇಳ್ದಂಗ ಹೊತ್ತು ಹೊಂಡು ಮಠ ಹಾಡಬೇಕು ಮತ್ತು ಮಾತಾಡಬೇಕು.
ಹೌದು.
ತಳಕಚ್ಚಿ ಹಾಡ್ರಿ. ಏನು ಬಡ್ಡಿಗೆ ಒಂದ ಹೆಸರನ್ನಿಟ್ಟು ನೀವು ಹಾಡಾಕ ಪ್ರಾರಂಭ ಮಾಡ್ತಿರ್ಲ, ಅವರಿಂದನ ಯಾರು ಹುಟ್ಟುಕೊಂಡ್ರು, ಯಾರಿಗೆ ಸಂಹಾರ ಮಾಡಿದ್ರು, ಮತ್ತೆ ಯಾರಿಗೆ ರಕ್ಷಣೆ ಮಾಡಿದ್ರು ಅಂತಕ್ಕಂಥದ್ದು ಹಂಗ ಮುಂದ್ ಬರ್ಲಿ.
ಹೌದು. ಹೌದು. ಹೌದು.
ಹೊಳ್ಳಿ ಅದನ್ನ ಹಾಡ್ಬೇಡ್ರಿ. ಒಮ್ಮೆ ಶೂನ್ಯದಾಗ ಹಾಡ್ರಿ ಅಂತಂದ್ರೆ ಮತ್ತೆ ಹಂಗ ಮತ್ತೆ ಮುಂದ್ ಹಂಗ ಸೃಷ್ಟಿ ಮಾಡ್ಕೊತ ಹಂಗ ಮುಂದ್ ಹೋಗ್ಬೇಕು.
ಹೌದು.
ಒಟ್ಟ ಜನರಿಗೆ ಮನರಂಜನೆ ಆಗುವಂಗ ಎರಡು ಮ್ಯಾಲವ್ರ ಇವತ್ತು ಕಾರ್ಯಕ್ರಮ ಮಾಡ್ತೀರಿ ಅಂತೇಳಿ ಆತ್ಮವಿಶ್ವಾಸ ಇಟ್ಕೊಂಡು ಈಗ ಗುರುವಿನ ಕಡೆ ಅವ್ರು ಸ್ಟಾರ್ಟ್ ಮಾಡ್ರಿ.
ಇಟ್ಟುಕೊಂಡು.
ಮುಂದಿನ ಸಂಧಿಗೆ ನೀವೊಂದ ಆರು, ನೀವೊಂದ್ ಆರು ಆ ಘರ್ಷಣೆ ರೂಪದ ಪ್ರಶ್ನೆಗಳನ್ನು ಮಾಡಿಬಿಡಿ.
ಸರ್, ಬುಕ್ಕನ ಹೇಳಿಲ್ಲಲ್ರಿ.
ಬುಕ್ 18 ಸತ್ರಲ್ಲ, ಮತ್ತೆ ನೀವು ಒಡೆಯರ್ದ ಮಾಡ್ತೀರಿ. ಒಡೆಯರ್ದ ಮಾಡ್ತಂದ್ರೆ ಅಂದ್ರೆ ಅದ್ರಾಗ ಹೇಳ್ತೀವಿ.
ಹಾಲು ಮತ್ತಾಗ, ಹಾಲು ಮತ್ತಾಗ.
ಎಲ್ಲ ಏನ್ ಮಾಡ, 18 ಸೆಟ್ ಮಾಡ್ಕೊಂಡು ನಿಮ್ಗೆ ಅಟ್ಟ ಹುಡುಕ್ಯಾಡಕ್ಕೂ ಹೋಗಲ್ಲ ಕತೆ ಸೇಮ್.
ಆಯ್ತಾಯ್ತು.
ಬೇಡ, 18 ಸೆಟ್ನಾಗ ಮಾಡ್ರಿ, 18 ಸೆಟ್ನಾಗ ಮಾಡ್ರಿ.
ಹೌದು.
ಅತ್ತ ಟೈಮ್ ಬಾಳ ಗಳಿಬೇಡ್ರಿ. ಒಟ್ಟ ಮಾತಿನೊಳಗೆ ನೀವು ಯಾರು ಸಲ ಮಾತಾಡ್ರಿ, ಒಂದ ತವದಲ್ಲಿ ಬಾಳ ಮಟ್ಟ ಮಾತಾಡ್ಕಿರ್ತಾನು ಎರಡು ಸ್ಟೆಪ್ ಮಾಡ್ಕೊಂಡು ಮಾತಾಡ್ರಿ, ಕರೆ ಬಾಳ ಮಾತಾಡಬೇಡ್ರಿ.
ಹೌದು.
ಅಟ್ಟ ಕಾರ್ಯಕ್ರಮ ಚಂದ ಮಾಡಿ ದಯಮಾಡಿ.
Okay sir.
ಹಾಡ್ತಾರ, ಜಾನಪದ ಹಾಡ್ತಾರ ಹುಡುಗರು. ಜಾನಪದ ಬೇಕಂತ ನೀವೇನ್ ಹೇಳ್ಬೇಡ್ರಿ, ಅವ್ರು ಜಾನಪದ ಹಾಡ್ತಾರ.
ಹೌದು.
ಸರ ಸರ.